ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿಯವರೆಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಆ ಸಂಪೂರ್ಣವಾದಂತಹ ಅಪ್ಡೇಟ್ ಅನ್ನ ಇದೀಗ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪ್ರತಿ ಬಾರಿ ಸೌಜನ್ಯ ಪ್ರಕರಣ ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದಷ್ಟು ಗುಂಪುಗಳು ನಿರ್ಮಾಣ ಆಗುತ್ತೆ. ಅವ್ರ ನಡುವೆ ಆರೋಪ ಪ್ರತ್ಯಾರೋಪ ಶುರುವಾಗುತ್ತೆ. ಅದು ಯಾವ್ದ್ಯಾವ್ದೋ ರೂಪವನ್ನು ಪಡೆದುಕೊಳ್ಳುತ್ತೆ. ವೈಯಕ್ತಿಕ ದಾಳಿಯೂ ಕೂಡ ಶುರುವಾಗಿಬಿಡುತ್ತೆ. ಎಲ್ಲೆಲ್ಲಿಗೋ ಹೋಗಿ ಪ್ರಕರಣ ಯಾವ್ದ್ಯಾವ್ದೋ ರೂಪವನ್ನ ಪಡೆದುಕೊಂಡು ಬಿಡುತ್ತೆ. ಅದೇ ಬಹಳ ಬೇಸರ. ಇಲ್ಲಿ ಚರ್ಚೆ ಆಗ್ಬೇಕಾಗಿದ್ದೇನು, Dharmasthala ದ ವಾತಾವರಣದಲ್ಲಿ ಇಂತಿಷ್ಟು ಶವವನ್ನ ಹೂತು ಹಾಕಿದ್ದೀನಿ ಅಂತ ಆತ ಹೇಳಿದ್ದಾನಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ಬೇಕಿತ್ತು. ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬಂದ ಸಂದರ್ಭದಲ್ಲಿ ಆ ಹೆಣ್ಣು ಮಗಳಿಗಾದಂತ ಅನ್ಯಾಯ ಏನು, ಅಷ್ಟು ವರ್ಷಗಳಾದರೂ ಕೂಡ ಯಾಕೆ ಅಪರಾಧಿಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ, ಇಂತಹ ವಿಚಾರಗಳ ಚರ್ಚೆ ಆಗಬೇಕಿತ್ತು. ಆದ್ರೆ ಅದರ ಬದಲಾಗಿ ಅದು ಯಾವ್ದ್ಯಾವ್ದೋ ರೂಪವನ್ನ ಪ್ರತಿ ಬಾರಿಯೂ ಕೂಡ ಪಡೆದುಕೊಳ್ಳುತ್ತೆ. ಈಗಲೂ ಕೂಡ ಒಂದಷ್ಟು ಕಡೆಗಳಲ್ಲಿ ಹಾಗೆ ಆಗ್ತಾ ಇದೆ. ನಿಮ್ಮೆಲ್ಲರಲ್ಲೂ ಕೂಡ ಒಂದು ಮನವಿ, ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡುವಂತ ಕೆಲಸವನ್ನ ಮಾಡಿ ಅಥವಾ ಇಗ್ನೋರ್ ಮಾಡಿ ಕೇವಲ ಈಗಿನ ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಹೋಗಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಅಷ್ಟರ ಮಟ್ಟಿಗಿನ ಗಂಭೀರವಾದಂತ ಆರೋಪ ಇದು. ಹೀಗೆ ಬೇರೆ ಬೇರೆ ವಿಚಾರಗಳ ಚರ್ಚೆಗೆ ಬರ್ತಾ ಇದ್ದ ಹಾಗೆ ಈ ಪ್ರಕರಣದ ಗಂಭೀರತೆಯ ಹೊರಟೋಗಿಬಿಡುತ್ತೆ. ಅದು ಯಾವುದಾದ್ರು ರೂಪವನ್ನು ಪಡೆದುಕೊಳ್ಳೋಕೆ ಶುರುವಾಗುತ್ತೆ. ಇಲ್ಲಿ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಕುತೂಹಲ ಇದೆ. ಜೊತೆಗೆ ಈಗಲೇ ಮಾನವ ಹಕ್ಕುಗಳ ಆಯೋಗವೂ ಕೂಡ ಎಂಟ್ರಿ ಕೊಟ್ಟಿದೆ. ಅಂದ್ರೆ ಪ್ರಕರಣದ ಗಂಭೀರತೆ ಅಷ್ಟರ ಮಟ್ಟಿಗಿದೆ. ನಾವು ಆ ಕುರಿತಾಗಿ ಗಮನವನ್ನ ಹರಿಸೋಣ. ಈಗ ಪ್ರಕರಣದಲ್ಲಿ ಏನೇನ್ ಆಗ್ತಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. N H R C ಅವರು, ಅಂದ್ರೆ ಮಾನವ ಹಕ್ಕುಗಳ ಆಯೋಗದವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ಅವರು ದಿಢೀರ್ ಅಂತ ಹೇಳಿ ಎಂಟ್ರಿಯನ್ನ ಕೊಟ್ರು. ಸಾಧಾರಣವಾಗಿ ದೂರು ದಾಖಲಾಗಿದ್ರೆ ಎಂಟ್ರಿ ಕೊಡ್ತಾರೆ, ಆದ್ರೆ ಯಾವುದೇ ದೂರು ಕೂಡ ದಾಖಲಾಗಿರ್ಲಿಲ್ಲ. ಅದರ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ, ಸುಮೋಟೋ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಸಾಧಾರಣವಾಗಿ ಮಾನವ ಹಕ್ಕುಗಳ ಹರಣ ಆದಾಗ ಅಥವಾ ಮಾನವ ಹಕ್ಕುಗಳಿಗೆ ಏನಾದ್ರೂ ಚ್ಯುತಿ ಬಂತು ಅಂದಾಗ ಮಾನವ ಹಕ್ಕುಗಳ ಆಯೋಗ ತುಂಬಾ ಗಂಭೀರವಾಗಿ ಅದನ್ನ ತೆಗೆದುಕೊಳ್ಳುತ್ತೆ, ಎಂಟ್ರಿ ಕೊಡುತ್ತೆ, ಸಂಬಂಧಪಟ್ಟವರಿಂದ ವರದಿಯನ್ನ ಕೇಳುತ್ತೆ, ಅಂತದೆಲ್ಲವೂ ಕೂಡ ಮಾಡುತ್ತೆ. ಈ ಪ್ರಕರಣದಲ್ಲಿ ಆ ರೀತಿಯಾಗಿ ಯಾವುದು ದೂರು ದಾಖಲಾಗಿರ್ಲಿಲ್ಲ. ಮಾನವ ಹಕ್ಕುಗಳ ಹರಣ ಆಗಿದೆ, ಇನ್ನೇನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಆದರೆ ಈ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಎಲ್ಲ ಕಡೆಗಳಲ್ಲೂ ಕೂಡ ವಿಪರೀತ ಸದ್ದು ಮಾಡೋದಕ್ಕೆ ಶುರುವಾಗಿತ್ತು. ನೂರಾರು ಶವಗಳನ್ನ ಹೂತಿಟ್ಟಂತ ಆರೋಪ ಕೇಳಿ ಬಂದಿತ್ತು. ಅದನ್ನೆಲ್ಲವನ್ನು ಕೂಡ ತೀರಾ ಗಂಭೀರವಾಗಿ ತೆಗೆದುಕೊಂಡು ಇದೀಗ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಕೊಟ್ಟಿದೆ. N H R C ಅಂತ ಹೇಳಿ ನಾವು ಕರಿತೀವಿ. ಅವ್ರು ಏನೇನು ಮಾಡಿದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಹಿರಿಯ ಎಸ್ ಪಿ ಆಗಿರುವಂತ ಯುವರಾಜ್ ಇದ್ರು, ಅವ್ರ ಜೊತೆಗೆ ನಾಲ್ವರ ತಂಡ, ಓರ್ವ ಪೊಲೀಸ್ ವರಿಷ್ಠಾಧಿಕಾರಿ, ಒಟ್ಟಾರೆಯಾಗಿ ನಾಲ್ವರ ತಂಡ ನಿನ್ನೆ ಎಂಟ್ರಿ ಕೊಟ್ಟರು. ಅವರು ಮೊದಲಾಗಿ ಎಸ್ ಐ ಟಿ ಕಚೇರಿಗೆ ಭೇಟಿ ಕೊಟ್ಟರು. ನನ್ನ ಪ್ರಕಾರ ಇಲ್ಲಿವರೆಗೆ ಏನೇನು ವರದಿ ಅಥವಾ ಏನೇನು ಆಗಿದೆ ತನಿಖೆ, ಅದಕ್ಕೆ ಸಂಬಂಧಪಟ್ಟ ಒಂದು ಪ್ರಾಥಮಿಕ ವರದಿಯನ್ನು ಅವರಿಂದ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಅವರು ಗ್ರಾಮ ಪಂಚಾಯತಿಗೂ ಕೂಡ ಎಂಟ್ರಿ ಕೊಟ್ಟಿದ್ರು. ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಸ್ವೀಕರಿಸಿದ್ದಾರೆ. ನಾವೆಲ್ಲರೂ ಒಂದು ಸೂಕ್ಷ್ಮ ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಅದೇನಪ್ಪಾ ಅಂದ್ರೆ, ಇಲ್ಲಿ ಬರೀ ತಲೆ ತಲೆಬುರುಡ ಸಿಕ್ತಾ ಸಿಕ್ಕಿಲ್ವಾ, ಅಸ್ಥಿಪಂಜರ ಸಿಕ್ತಾ ಸಿಕ್ಕಿಲ್ವಾ, ಇದು ಬರೀ ನಮ್ಮ ಕುತೂಹಲದ ಪ್ರಶ್ನೆ ಅಥವಾ ಸಾರ್ವಜನಿಕವಾಗಿ ಚರ್ಚೆ ಆಗುವಂತ ವಿಚಾರ. ಎಸ್ ಐ ಟಿ ತನಿಖೆ ಆಗಲಿ ಅಥವಾ ತನಿಖಾ ಸಂಸ್ಥೆಗಳ ತನಿಖೆ ಇದೆಯಲ್ಲ, ಬರೀ ಅಸ್ಥಿಪಂಜರದ ಕಡೆನೇ ಹೋಗೋದಿಲ್ಲ. ಅಸ್ಥಿಪಂಜರ ಹುಡುಕಾಟ ಒಂದು ತಂಡದಿಂದ ನಡೀತಾ ಇರುತ್ತೆ. ಆದ್ರೆ ಎಸ್ ಐ ಟಿಲಿ ಈಗ ಬೇರೆ ಬೇರೆ ತಂಡಗಳಿರ್ತಾವಲ್ಲ, ಅವು ಬೇರೆ ಬೇರೆ ರೀತಿಯಲ್ಲಿ ತನಿಖೆ ಮಾಡ್ತಿರ್ತಾರೆ. ಇಲ್ಲಿರುವಂತಹ ಗಂಭೀರ ಆರೋಪ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಹೆಣ್ಣು ಮಕ್ಕಳ ಸಾವಿಗೆ ಸಂಬಂಧಪಟ್ಟ ಹಾಗೆ, ಹೆಣ್ಣು ಮಕ್ಕಳ ಮಿಸ್ಸಿಂಗ್ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಒಂದಷ್ಟು ಆರೋಪಗಳಿದೆಯಲ್ಲ, ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಹೋಗುತ್ತೆ. ಅಂದ್ರೆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ವರದಿ ಇದೆ, ಅದನ್ನ ಯಾವ ರೀತಿಯಾಗಿ ಅನಾಥ ಶವಗಳು ಅಂತ ಗುರುತಿಸಿದ್ದಾರೆ, ಯಾವ್ಯಾವ ಶವಗಳನ್ನು ಗುರುತಿಡಿಯಲಾಗಿದೆ, ಯಾವ ರೀತಿಯಾಗಿ ದಫನ್ ಪ್ರಕ್ರಿಯೆ ನಡೆಸಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ ತನಿಖೆ ನಡೀತಾ ಹೋಗುತ್ತೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಅಸ್ಥಿಪಂಜರದ ಸಾಕ್ಷಿ ಅಂತದೆಲ್ಲವೂ ಕೂಡ ಬೇಕಿತ್ತು. ಹೀಗಾಗಿ ಅಸ್ಥಿಪಂಜರದ ಹುಡುಕಾಟ ಒಂದು ಕಡೆಯಿಂದ ಮುಂದುವರಿತಾ ಇದೆ. ಅಂದ್ರೆ ಬರೀ ಅಸ್ಥಿಪಂಜರದ ಹುಡುಕಾಟ ಮಾತ್ರ ಇಲ್ಲಿ ನಡೆಯೋದಿಲ್ಲ, ನಮ್ ಕಣ್ಣಿಗೆ ಅದು ಮಾತ್ರ ಕಾಣುತ್ತೆ, ಅದ್ರ ಆಚೆಗೂ ಕೂಡ ಒಂದಷ್ಟು ತನಿಖೆ ನಡೀತಾ ಇರುತ್ತೆ. ಈಗ ಎನ್ ಎಚ್ ಆರ್ ಸಿ ಅವರು ಇದ್ದಾರಲ್ಲ, ಮಾನವ ಹಕ್ಕುಗಳ ಆಯೋಗ, ಅವರು ಕೂಡ ಮಾಡಿದ್ದದನ್ನೇ. Dharmasthala ದಿಂದ, ಅದ ಗ್ರಾಮ ಪಂಚಾಯತಿಯಿಂದ ಅವರು ಆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವರದಿಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಯಾರ್ಯಾರು ಆ ದಫನ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ರು ಅವರನ್ನು ಕೂಡ ನಿನ್ನೆ ಮಾತಾಡಿಸಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೀಗೆ ಯಾರನ್ನ ಮಾತಾಡಿಸೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಮಾನವ ಹಕ್ಕುಗಳ ಆಯೋಗದವರು ಮಾತಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ಇದಕ್ಕೂ ಹೋಗಿದ್ರು, ಇಲ್ಲಿ Dharmasthala ಪೊಲೀಸ್ ಠಾಣೆಗೂ ಕೂಡ ಹೋಗಿದ್ರು. ಅಲ್ಲಿಂದಲೂ ಕೂಡ ಒಂದಷ್ಟು ವರದಿಯನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಹಾಗೆ ಶೋಧ ಕಾರ್ಯ ನಡೆಸಿದ್ದಂತ ಸ್ಥಳಕ್ಕೂ ಕೂಡ ಎನ್ ಎಚ್ ಆರ್ ಸಿ ಅವರು ಭೇಟಿಯನ್ನ ಕೊಟ್ಟಿದ್ರು. ಅಲ್ಲೂ ಕೂಡ ಒಂದಷ್ಟು ಗಮನ ಹರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಮೂರ್ನಾಲ್ಕು ದಿನಗಳ ಕಾಲ ಅಲ್ಲೇ ಅವರು ಬೀಡು ಬಿಟ್ಟಿರ್ತಾರೆ. ಸಂಬಂಧಪಟ್ಟವರೆಲ್ಲರನ್ನೂ ಕೂಡ ಅವರು ಭೇಟಿ ಆಗುವಂತ ಕೆಲಸವನ್ನ ಮಾಡ್ತಾರೆ. ಎನ್ ಎಚ್ ಆರ್ ಸಿ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂದ್ರೆ ಪ್ರಕರಣದ ಗಂಭೀರತೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಪ್ರಕರಣದ ತನಿಖೆಯು ಕೂಡ ಇನ್ನು ಇನ್ನೊಂದಷ್ಟು ತೀವ್ರವಾಗಿ ನಡೀತಾ ಹೋಗುತ್ತೆ. ಹಾಗೆ ಅವರ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಒಂದು ಮಾನವ ಹಕ್ಕುಗಳ ಹರಣ ಆಗಬಾರದು, ಯಾವ ಸಾಕ್ಷಿದಾರ ಮುಂದೆ ಬಂದಿದ್ದಾನೆ ಆತನ ಭದ್ರತೆಗೆ ಸಮಸ್ಯೆ ಆಗಬಾರದು, ಆತನಿಗೆ ಹೆಚ್ಚಾಗಿ ಆದ್ಯತೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಇನ್ನೊಂದಷ್ಟು ಸಾಕ್ಷಿದಾರರು ಬಂದ್ರು, ದೂರದಾರರು ಬಂದ್ರು ಅಂತಾದ್ರೆ ಅವರ ಭದ್ರತೆ ಕುರಿತಾಗಿಯೂ ಕೂಡ ಅವರು ಗಮನವನ್ನ ಹರಿಸ್ತಾರೆ. ಹಾಗೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯ ಪಾರದರ್ಶಕತೆ ಕುರಿತಂತೆ ಇವರು ಮೇಲ್ವಿಚಾರಣೆಯನ್ನ ವಹಿಸ್ತಾರೆ. ಅಂದ್ರೆ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಎನ್ ಎಚ್ ಆರ್ ಸಿ ಅವರು ಮಾಡ್ತಾರೆ. ಈಗ ನೋಡೋಣ ಎನ್ ಎಚ್ ಆರ್ ಸಿ ಅವರು ಮುಂದೆ ಯಾವ ರೀತಿಯಲ್ಲಿ ಪ್ರಕರಣವನ್ನು ತೆಗೆದುಕೊಳ್ತಾರೆ, ಮುಂದೆ ಯಾವ ರೀತಿ ಎಸ್ ಐ ಟಿ ಅಧಿಕಾರಿಗಳ ನಿರ್ದೇಶನವನ್ನು ಕೊಡ್ತಾರೆ, ಅವರು ಮುಂದೆ ಈ ವಿಚಾರವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡೋಣ. ಒಂದು ಗಮನದಲ್ಲಿರಲಿ, ಯಾವುದೇ ದೂರು ದಾಖಲಾಗದೆ ಮಾನವ ಹಕ್ಕುಗಳ ಆಯೋಗದವರು ದಿಢೀರ್ ಎಂಟ್ರಿ ಕೊಟ್ಟಿದ್ದಾರೆ ಅಂದ್ರೆ ಅವರಿಗೆ ಈ ಪ್ರಕರಣದ ಗಂಭೀರತೆ ಬಹಳ ಚೆನ್ನಾಗಿ ಅರ್ಥ ಆಗಿದೆ ಅಂತಾನೆ ಅರ್ಥ. ಇದು ಒಂದು ವಿಚಾರ. ಮತ್ತೊಂದು, ಎಲ್ಲರಲ್ಲೂ ಕೂಡ ಇದ್ದಂತ ಒತ್ತಾಯ ಅಂದ್ರೆ ಈ ಜಿ ಪಿ ಆರ್ ಬಳಕೆಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಒತ್ತಾಯ ಇತ್ತು ಅಂದ್ರೆ, ಜಿ ಪಿ ಆರ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್. ರಡಾರ್ ಯಾವ ರೀತಿಯ ಕೆಲಸ ಮಾಡುತ್ತೆ ಅನ್ನೋದು ನಿಮ್ಗೆ ಗೊತ್ತು. ಶತ್ರು ರಾಷ್ಟ್ರಗಳು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆ ರಡಾರ್ಗಳು ಮೊದಲೇ ಅದನ್ನ ಪತ್ತೆ ಹಚ್ಚಿ ಅವುಗಳನ್ನ ಪುಡಿದಟ್ಟುವಂತ ಕೆಲಸವನ್ನ ಮಾಡಲಾಗುತ್ತೆ. ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ರಡಾರ್ಗಳ ಕಾರ್ಯಾಚರಣೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇಲ್ಲೂ ಆ ರಡಾರ್ನ ಬಳಕೆಗೆ ಒತ್ತಾಯ ಕೇಳಿ ಬಂದಿತ್ತು ಅಥವಾ ಜಿ ಪಿ ಆರ್ ಬಳಕೆಗೆ ಒತ್ತಾಯ ಕೇಳಿ ಬಂದಿತ್ತು. ಯಾಕೆ ಅಂದ್ರೆ ಒಂದು ಸಾಕ್ಷಿದಾರ ಆತ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ನಿನ್ನೆ N H R C ಅವರು ಬಂದಾಗಲೂ ಕೂಡ ಆತನನ್ನ ಸುದೀರ್ಘವಾಗಿ ಅವರು ಕೂಡ ವಿಚಾರಣೆಗೊಳಪಡಿಸಿದ್ದಾರೆ ಅಥವಾ ಆತನಿಂದ ಮಾಹಿತಿ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಎಸ್ I T ಅಧಿಕಾರಿಗಳು ಒಂದು ಹದಿನೈದು ಗಂಟೆ ವಿಚಾರಣೆ ನಡೆಸಿದ್ರು. ಅದಕ್ಕೆ ಮುಂಚೆ ಪೊಲೀಸರು ಕೂಡ ಆತನ ವಿಚಾರಣೆ ನಡೆಸಿದ್ರು. ಆತ ಹಿಂದೆ ದೂರು ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಹೇಳ್ತಿದ್ದಾನೆ, ನನ್ನ ಜಾಗವನ್ನ ತೋರಿಸ್ತೇನೆ, ಆ ತೋರಿಸಿಲ್ಲ ಅಂತಾದ್ರೆ ಅಥವಾ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತಾದ್ರೆ ನಾನು ಸೈಂಟಿಫಿಕ್ ಆಗಿ ಯಾವ್ಯಾವ ರೀತಿಯಲ್ಲಿ ಪರೀಕ್ಷೆಗೆ ಒಳಪಡಬೇಕು, ಬ್ರೈನ್ ಮ್ಯಾಪಿಂಗು, ನಾರ್ಕೋ ಅನಾಲಿಸಿಸ್ ಯಾವುದಕ್ಕೂ ಒಳಪಡಬೇಕು, ಎಲ್ಲದಕ್ಕೂ ಕೂಡ ಒಳಪಡೋಕೆ ನಾನು ರೆಡಿ ಇದ್ದೇನೆ ಅಂತ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಆದ್ರೆ ಇಲ್ಲಿಯವರೆಗೆ ಒಂದರಿಂದ ಹಿಡಿದು ಹದಿನಾರು, ಹದಿನಾರು ಎ ಈ ರೀತಿಯಾಗಿ ಸಾಕಷ್ಟು ಕಡೆಗಳಲ್ಲಿ ಅಗಿಯಲಾಗಿದೆ. ಅಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿರೋದು ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ ಅಂತ ಹೇಳಿ, ಅದಾದ ಬಳಿಕ ಲೆವೆನ್ ಎ ಕೂಡ ಪೂರ್ತಿ ಮನುಷ್ಯನ ಅಸ್ಥಿಪಂಜರ ಸಿಕ್ಕಿದೆ ಅಂತ ಅದು ಕೂಡ ಒಂದು ಚರ್ಚೆಗೆ ಒಳಪಟ್ಟಿದೆ. ಅದು ಇತ್ತೀಚಿನ ದೇಹ ಹಾಗೆ ಹೇಗೆ ಎನ್ನುವಂತ ವಿಚಾರ. ಅದ್ರ ಆಚೆ ಬೇರೆ ಕಡೆಗಳಲ್ಲಿ ಸಿಕ್ಕಿಲ್ಲ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಅದ್ರ ಅಫಿಷಿಯಲ್ ಆಗಿ ಯಾವುದೇ ಇನ್ಫಾರ್ಮೇಶನ್ ಕೂಡ ಇಲ್ಲ. ಎಸ್ I T ಅಧಿಕಾರಿಗಳು ಯಾವುದನ್ನು ಕೂಡ ಹೊರಗಡೆ ಹೇಳಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗಂತೆ ಹೀಗಂತೆ ಒಂದು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಆಗ ಮತ್ತೊಂದು ಚರ್ಚೆ ಶುರುವಾಯಿತು. ಒಂದು, ಆತ Dharmasthala ದಿಂದ ಹೊರಗಡೆ ಹೋಗಿ ಬಹಳ ವರ್ಷಗಳಾಗಿದೆ, ಹೀಗಾಗಿ ಅಲ್ಲಿ ಭೌಗೋಳಿಕವಾಗಿ ಸಾಕಷ್ಟು ವ್ಯತ್ಯಾಸ ಆಗಿದೆ ಒಂದು. ಹೀಗಾಗಿ ಆತ ಅಲ್ಲೇನಾದ್ರೂ ಗೊಂದಲಕ್ಕೊಳಗಾಗಿರಬಹುದು ಎನ್ನುವ ರೀತಿಯಲ್ಲಿ, ಜೊತೆಗೆ ಆತ ಬೋರ್ ಪಾಯಿಂಟ್ ತೋರಿಸ್ತಾ ರೀತಿಯಲ್ಲಿ ಇಲ್ಲೇ ಅಂತ ತೋರಿಸಿದ್ದ, ಹೀಗಾಗಿ ಅಲ್ಲೇ ಇರೋದಕ್ಕೆ ಹೇಗೆ ಸಾಧ್ಯ ಎನ್ನುವಂತ ಪ್ರಶ್ನೆಯೂ ಕೂಡ ಇತ್ತು. ಮತ್ತೊಂದು, ಹಳೆಯ ಅಸ್ಥಿಪಂಜರ ಆದಾಗ ಅದು ಮಣ್ಣಲ್ಲಿ ಕರಗಿ ಹೋಗಿರುವಂತ ಸಾಧ್ಯತೆಗಳು ಕೂಡ ಇರುತ್ತೆ, ಡಿಕಂಪೋಸ್ ಆಗಿರುತ್ತೆ ಇಪ್ಪತ್ತು ವರ್ಷಗಳಿಗಿಂತಲೂ ಹಳೆಯದು ಅಂತೇನಾದ್ರೂ ಆದ್ರೆ. ಹೀಗಾಗಿ ಈ ವಿಚಾರದಲ್ಲಿ ಬಹಳ ಗೊಂದಲಗಳೆಲ್ಲವೂ ಕೂಡ ಇದೆ. ಬರೀ ಅಗಿತಾ ಹೋಗ್ಬಿಟ್ರೆ ಹೇಗೆ, ಮೊದಲೇ ಏನಾದ್ರೂ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ. ಹೀಗಾಗಿ ಜಿ ಪಿ ಆರ್ ಬಳಕೆಯ ಒತ್ತಾಯ ಜಾಸ್ತಿ ಆಗಿತ್ತು. ಈ ಕಾರಣಕ್ಕಾಗಿ ಇದೀಗ ಜಿ ಪಿ ಆರ್ ಅನ್ನ ತರಿಸಿಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಪಾಯಿಂಟ್ ನಂಬರ್ ತರ್ಟೀನ್ ಆತ ಬಹಳ ಆತ್ಮವಿಶ್ವಾಸದಿಂದ ಇರುವಂತ ಪಾಯಿಂಟ್ ಅದು. ಅಲ್ಲಿ ಏಳರಿಂದ ಎಂಟು ದೇಹದ ಅಸ್ಥಿಪಂಜರ ಇದೆ ಅಂತ ಆತ ಹೇಳ್ತಿದ್ದಾನೆ. ಆದ್ರೆ ಸುಲಭಕ್ಕಲ್ಲಿ ಅಗಿಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಕರೆಂಟ್ ಕಂಬದ ಕಂಬಗಳಿದ್ದಾವೆ, ಅಲ್ಲಿ ಕಿಂಡಿ ಅಣೆಕಟ್ಟಿದೆ, ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಆಗಿದೆ. ಜೊತೆಗೆ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಅಡಿ ಆಳ ಹೋಗಬೇಕಾದಂತ ಪರಿಸ್ಥಿತಿಯು ಕೂಡ ಬರ್ಬೋದು. ಯಾಕಂದ್ರೆ ಅಲ್ಲಿ ತುಂಬಾ ಮಣ್ಣನ್ನು ಕೂಡ ಹಾಕಲಾಗಿದೆ, ಅಲ್ಲಿ ಬಹಳ ಚೇಂಜಸ್ ಎಲ್ಲವೂ ಕೂಡ ಆಗಿದೆ. ಜಿ ಪಿ ಆರ್ ಏನ್ ಮಾಡುತ್ತೆ ಅಂತಾದ್ರೆ, ಆ ಬೇರೆ ಜಿ ಪಿ ಆರ್ ಏನ್ ಮಾಡುತ್ತೆ, ಯುದ್ಧದ ಸಂದರ್ಭದಲ್ಲಿ ಮೇಲ್ಗಡೆಗೆ ಸಿಗ್ನಲ್ ಅನ್ನ ಕಳಿಸಿ ಶತ್ರು ರಾಷ್ಟ್ರಗಳ ಏನ್ ಬರ್ತಾ ಇದೆ ಅವುಗಳನ್ನ ಕಂಡುಹಿಡಿಯುವಂತ ಕೆಲಸವನ್ನ ಮಾಡ್ತವೆ. ಬಟ್ ಈ ಜಿ ಪಿ ಆರ್ ಏನ್ ಮಾಡುತ್ತೆ ಅಂದ್ರೆ, ಡ್ರೋನ್ಗೆ ಅಳವಡಿಸಿರುವಂತಹ ಈ ರಡಾರ್ ಇದೆಯಲ್ಲ, ಅದು ಭೂಮಿ ಒಳಗಡೆ ಸಿಗ್ನಲ್ ಅನ್ನ ಬಿಡುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಅಡಿ ಆಳ ಹೋಗುತ್ತೆ. ಅದು ಬರೀ ಮೂಳೆ ಅಂತ ಪತ್ತೆ ಹಚ್ಚೋದಲ್ಲ, ಅದು ಒಳಗಡೆ ಏನಾದ್ರೂ ಗಟ್ಟಿಯಾದಂತ ವಸ್ತು ಇದೆಯಾ ಅಂತ ಹೇಳಿ ಅದು ಪತ್ತೆ ಹಚ್ಚುತ್ತೆ. ಆ ಪತ್ತೆ ಹಚ್ಚೋದು ಡೇಟಾವನ್ನ ಸಂಗ್ರಹಿಸುತ್ತೆ. ಅದರ ಆಧಾರದ ಮೇಲೆ two D three D picture ready ಆಗುತ್ತೆ. ಆ ಪಿಕ್ಚರ್ ಅನ್ನ ಅನಾಲಿಸಿಸ್ ಮಾಡಿದಾಗ ಅವರಿಗೆಲ್ಲ ಏನಾದ್ರೂ ಮೆಟಲ್ ಇದೆಯಾ, ಬೇರೆ ಏನಾದ್ರೂ ವಸ್ತುಗಳಿದಾವ, ಅಥವಾ ಬೋನ್ಸ್ ಏನಾದ್ರೂ ಇದೆಯಾ, ಬರಿಯಲ್ ಬೋನ್ಸ್ ಏನಾದ್ರೂ ಇದೆಯಾ, ಅಥವಾ ಅಸ್ಥಿಪಂಜರ ಇದೆಯಾ, ಆ ರೀತಿಯಾಗಿ ಪತ್ತೆ ಹಚ್ಚಲಾಗುತ್ತೆ. ಆ ರೀತಿಯಾಗಿ ಭೂಮಿ ಒಳಗಡೆ ಏನಾದ್ರೂ ಇದೆ ಅಂತ ಆದ್ರೆ ಅಲ್ಲಿ ಅಗಿಬಹುದು ಎನ್ನುವ ರೀತಿಯಲ್ಲಿ ಜಿ ಪಿ ಆರ್ ಅನ್ನ ಇದೀಗ ಬಳಸಲಾಗ್ತಾ ಇದೆ. ನಿನ್ನೆವರೆಗೆ ಜಿ ಪಿ ಆರ್ ಡೆಮೋ ಮಾಡಲಾಗಿತ್ತು, ಅಲ್ಲೊಂದಷ್ಟು ಕಳೆಗಿಳೆ ತೆಗೆಯುವಂತ ಕೆಲಸವನ್ನ ಮಾಡಲಾಗಿತ್ತು. ಈಗ ತಾನೇ ಆ ಜಿ ಪಿ ಆರ್ ಬಳಕೆ ಆರಂಭ ಆಗಿದೆ. ಸಿಕ್ಕಿರುವಂತ ಒಂದು ಮಾಹಿತಿಯ ಪ್ರಕಾರ ಜಿ ಪಿ ಆರ್ ಏನಾದ್ರೂ ಕಂಡ್ರೆ ಮಾತ್ರ ಅವರು ಅಗೀತಾರಂತೆ, ಇಲ್ಲ ಅಂದ್ರೆ ಅಗಿಯೋದಿಲ್ಲ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಅಲ್ಲಿ ಸ್ಟಾಪ್ ಆಗ್ಬಿಡುತ್ತಾ? ಇಲ್ಲ, ಇನ್ನೊಂದಷ್ಟು ಪಾಯಿಂಟ್ಗಳನ್ನ ಆತ ತೋರಿಸಿದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಅಗಿಯಲಾಗುತ್ತೆ ಎನ್ನುವಂತ ಮಾಹಿತಿ ಬರ್ತಾ ಇದೆ.
ಎಸ್ ಐ ಟಿ ಅಧಿಕಾರಿಗಳು ಈ ಕ್ಷಣಕ್ಕೂ ಕೂಡ ಆತನ ಮೇಲೆ ನಂಬಿಕೆ ಇಟ್ಕೊಂಡಿರುವ ಹಾಗೆ ಕಾಣಿಸ್ತಾ ಇದೆ. ಮುಂದೆ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತೇಳಿ. ಸದ್ಯ GPR ಬಂದಿದೆಯಲ್ಲ, ಹೀಗಾಗಿ ಆ ಸಾಕ್ಷಿದಾರನ ಆತ್ಮವಿಶ್ವಾಸವೂ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅವುಗಳನ್ನ ಚೆಕ್ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಅಂದ್ರೆ GPR ಕೇವಲ ಪಾಯಿಂಟ್ ನಂಬರ್ ತರ್ಟೀನ್ ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಬಳಸುವಂತ ಸಾಧ್ಯತೆ ಇದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇದು ತೀರಾ ತೀರಾ ಗಂಭೀರವಾದಂತ ಪ್ರಕರಣ. ಇದು ಈ ಪ್ರಕರಣದ ಬಹಳ ಪ್ರಮುಖವಾದಂತ ವಿಚಾರ. ಇದು GPR ಒತ್ತಾಯ ಕೇಳಿ ಬಂದಿತ್ತು, ಈಗ GPR ಕೂಡ ಬಂದಾಯ್ತು. ಈಗ ತುಂಬಾ ಜನ ವಾದ ಮಾಡ್ತಿದ್ದೀರಿ, ಇಲ್ಲೇನೋ ಷಡ್ಯಂತ್ರ ನಡೀತಾ ಇದೆ ಹೋರಾಟಗಾರರ ಕಡೆಯಿಂದ ಅಂತ ಹೇಳಿ. ನನಗೆ ಅರ್ಥ ಆಗದೆ ಇರುವಂತ ವಿಚಾರ ಅಂದ್ರೆ, ಈಗ ಷಡ್ಯಂತ್ರವೇ ನಡೀತು ಅಂತ ಇಟ್ಕೊಳ್ಳಿ, ಹೋರಾಟಗಾರರ ಕಡೆಯಿಂದ ಯಾರೊಬ್ರನ್ನ ಕರ್ಕೊಂಡು ಬಂದ್ರು, ಆತನ ಕೈಗೆ ಬುರುಡೆಯನ್ನು ಕೊಟ್ಟು ಅಂತ ಹೇಳಿ ಇಟ್ಕೊಳ್ಳಿ. ಹೋರಾಟಗಾರರಿಗೆ ಗೊತ್ತಿರುತ್ತೆ ತಾನೇ, ಅವರೇ ಒತ್ತಾಯಿಸಿದ್ರು ಎಸ್ ಐ ಟಿ ಆಗಬೇಕು, ಭೂಮಿಯನ್ನ ಅಗಿಬೇಕು, GPR ಅನ್ನ ತರಿಸ್ಬೇಕು, ಹಾಗಾಗ್ಬೇಕು ಹೀಗಾಗ್ಬೇಕು, ಎಲ್ಲವೂ ಹೋರಾಟಗಾರರ ಒತ್ತಾಯ. ಹೋರಾಟಗಾರರಿಗೆ ಮೊದಲೇ ಅಲ್ಲಿ ಏನು ಇಲ್ಲ, ಸುಮ್ಮನೆ ಷಡ್ಯಂತ್ರವನ್ನ ಮಾಡ್ತಿದ್ದೀವಿ ಅನ್ನೋದು ಗೊತ್ತಿದ್ದು ಅವ್ರೇನಾದ್ರೂ ಅಗಿಯಕ್ಕೆ ಹೇಳಿದ್ರೆ ಅಲ್ಲಿ ಏನೂ ಸಿಗೋದಿಲ್ಲ ಅನ್ನೋದು ಅವ್ರಿಗೆ ಹೋರಾಟಗಾರರಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆಗ ನಮ್ಮ ಹೋರಾಟವೇ ದಿಕ್ಕು ತಪ್ಪಂಗ ಆಗ್ಬಿಡುತ್ತೆ, ಹೋರಾಟ ಹಾಳಾಗಿ ಹೋಗ್ಬಿಡುತ್ತೆ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ದು ಬಿಡುತ್ತೆ ಅಂತ ಹೋರಾಟಗಾರರಿಗೆ ಬಹಳ ಚೆನ್ನಾಗಿ ಅರಿವಿರುತ್ತೆ ತಾನೇ. ಹಾಗಿದ್ದಾಗ್ಲೂ ಹೋರಾಟಗಾರರು ಈ ರೀತಿಯಾಗಿ ಮಾಡೋದಕ್ಕೆ ಹೇಗೆ ಸಾಧ್ಯ ನನಗೆ ಅರ್ಥ ಆಗ್ತಿಲ್ಲ. ಅದು ಯಾವ ರೀತಿಯಾಗಿ ಷಡ್ಯಂತ್ರ ಮತ್ತೊಂದು ಎನ್ನುವ ರೀತಿಯಲ್ಲಿ ಆರೋಪ ಹೊರಿಸ್ತಿದ್ದೀರಿ ಗೊತ್ತಿಲ್ಲ. ನೋಡೋಣ, ಈತ ಸಾಕ್ಷಿದಾರ ಹೇಳ್ತಿರೋ ಸುಳ್ಳ ಸತ್ಯ ನಾನು ಸ್ವಲ್ಪ ದಿನಕ್ಕೆಲ್ಲವೂ ಕೂಡ ಬಟಾ ಬಯಲಾಗುತ್ತೆ. ಎಸ್ ಐ ಟಿ ಅಧಿಕಾರಿಗಳ ಒಂದು ವರದಿ ಬರುವವರೆಗೂ ಕೂಡ ನಾವು ಕಾಯಲೇಬೇಕು. ವರದಿ ಬಂದ ನಂತರ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಆತ ಸತ್ಯ ಹೇಳ್ತಿದ್ದಾನೆ ಸುಳ್ಳು ಹೇಳ್ತಿದ್ದಾನೆ ಅಂತೇಳಿ. ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ಆದ್ರೆ ಆತ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾನೆ ನನ್ನನ್ನ ಶಿಕ್ಷೆಗೊಳಪಡಿಸಿ ಅಂತೇಳಿ. ಹೀಗಾಗಿ ಕೇವಲ ಆತನನ್ನ ಶಿಕ್ಷೆಗೊಳಪಡಿಸೋದು ಮಾತ್ರ ಅಲ್ಲ, ಆತನ ಹಿಂದೆ ಯಾರಿದ್ರು ಅಂತೇಳಿ ಪತ್ತೆ ಹಚ್ಚಿ ಅವರನ್ನು ಕೂಡ ಶಿಕ್ಷೆಗೊಳಪಡಿಸುವಂತ ಕೆಲಸ ಆಗ್ಲೇಬೇಕಾಗತ್ತೆ. ಆದ್ರೆ ಎಸ್ ಐ ಟಿ ವರದಿ ಬರುವವರೆಗೂ ಕೂಡ ನಾವು ತಾಳ್ಮೆಯಿಂದ ಕಾಯಬೇಕು. ಈಗಲೇ ಹಾಗಂತೆ ಹೀಗಂತೆ ಅಂತ ಹೇಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ಪ್ರಕರಣ ದಿಕ್ಕು ತಪ್ಪು ಹೋಗ್ಬಿಡುತ್ತೆ, ಏನೇನೋ ಆಗುವಂತ ಸಾಧ್ಯತೆ ಇರುತ್ತೆ. ಅದ್ರ ನಡುವೆ ಏನೇನೋ ಒಂದಷ್ಟು ಬೆಳವಣಿಗೆ ಆಗ್ತಿದೆ, ಅದೆಲ್ಲವೂ ಕೂಡ ಆಗ್ಲಿ. ಇನ್ನೊಂದು ಕಡೆಯಿಂದ ಇವತ್ತು ಈ ವಿಚಾರ ಸದನದಲ್ಲೂ ಕೂಡ ಪ್ರಸ್ತಾಪ ಆಯಿತು. ಶೂನ್ಯ ವೇಳೆಯಲ್ಲಿ ಬಿಜೆಪಿ ನಾಯಕರು ಪ್ರಸ್ತಾಪವನ್ನ ಮಾಡಿದ್ರು, Dharmasthala ದ ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ, ಹಂಗಾಗ್ತಿದೆ ಹಿಂಗಾಗ್ತಿದೆ ಅನ್ನೋದು ಅವರ ಆರೋಪ. ಅದಕ್ಕೆ ಗೃಹ ಸಚಿವರು ಕೂಡ ಉತ್ತರವನ್ನ ಕೊಟ್ಟರು. ಸದ್ಯಕ್ಕೆ ತನಿಖೆ ಆಗ್ತಾ ಇದೆ, ಎಸ್ ಐ ಟಿ ವರದಿ ಬರ್ಲಿ, ವರದಿ ಬಂದ ಮೇಲೆ ನಾನು ಸ್ಪಷ್ಟವಾದಂತ ಉತ್ತರ ಕೊಡ್ತೀನಿ ಎನ್ನುವ ರೀತಿಯಲ್ಲಿ. ನನ್ನ ಪ್ರಕಾರ ನಾಳೆ ಸದನದಲ್ಲಿ ಇದಕ್ಕೆ ಚರ್ಚೆಗೆ ಒಂದಷ್ಟು ಸುದೀರ್ಘವಾದಂತಹ ಸಮಯ ಕೊಡುವಂತ ಸಾಧ್ಯತೆಯೂ ಕೂಡ ಇದೆ. ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಏನ್ ಚರ್ಚೆ ಮಾಡ್ತಾರೋ ಗೊತ್ತಿಲ್ಲ. ಅಂದ್ರೆ ಬೇರೆ ವಿಚಾರಗಳಲ್ಲಾದ್ರೂ ಆಡಳಿತ ಪಕ್ಷ ವಿಪಕ್ಷ ಅನ್ನೋದೆಲ್ಲವೂ ಕೂಡ ಬರುತ್ತೆ. ಆದ್ರೆ ಈ ವಿಚಾರದಲ್ಲಿ ಏನಾಗಿತ್ತು ಅಂದ್ರೆ ಆಡಳಿತ ಪಕ್ಷ ವಿಪಕ್ಷ ಯಾರಿಗೂ ಕೂಡ ಆರಂಭದಲ್ಲಿ ಅಂತ ಆಸಕ್ತಿ ಏನು ಇರ್ಲಿಲ್ಲ. ಈಗ ಆಡಳಿತ ಪಕ್ಷದಲ್ಲಿರುವಂತ ಕೆಲ ಶಾಸಕರು ಅಲ್ಲಿ ಅಪಪ್ರಚಾರ ಆಗ್ತಿದೆ, ಅಲ್ಲಿ ಷಡ್ಯಂತ್ರ ಹಾಗೆ ಹೀಗೆ ಎನ್ನುವಂತ ಆರೋಪವನ್ನು ಮಾಡ್ತಿದ್ದಾರೆ. ಇನ್ನು ಹೇಗೆ ಅಲ್ಲಿ ಚರ್ಚೆ ಆಗುತ್ತೋ ಅದಂತೂ ಗೊತ್ತಿಲ್ಲ ಬಿಡಿ. ಇದರ ನಡುವೆ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅವರ ಸಹೋದರಿಯಾಗಿರುವಂತಹ ಇಂದ್ರಾವತಿ ಎಸ್ ಐ ಟಿ ಅಧಿಕಾರಿಗಳಿಗೆ ಮರು ತನಿಖೆಗೆ ಆಗ್ರಹಿಸಿ ದೂರನ್ನ ಕೊಟ್ಟಿದ್ದಾರೆ. ಬರೋಬ್ಬರಿ ಮೂವತ್ತೊಂಬತ್ತು ವರ್ಷದ ಹಿಂದಿನ ಪ್ರಕರಣ ಇದು. ಒಂದು ಕಾಲದಲ್ಲಿ ವಿಪರೀತ ಸದ್ದು ಮಾಡಿದಂತಹ ಪ್ರಕರಣ ಅದು. ಓರ್ವ ಕಾಲೇಜಿಗೆ ಹೋಗ್ತಿದ್ದಂತ ಹೆಣ್ಮಗಳನ್ನ ಕಿಡ್ನಾಪ್ ಮಾಡಲಾಗಿತ್ತು. ಆಕೆಯ ದೇಹ ಬರೋಬ್ಬರಿ ಐವತ್ತ ಎರಡು ದಿನದ ಬಳಿಕ ಪತ್ತೆಯಾಗಿತ್ತು. ದೊಡ್ಡ ಮಟ್ಟಿಗೆ ಸದ್ದು ಮಾಡಿದಂತ ಪ್ರಕರಣ. ಆ ಪ್ರಕರಣ ತಾರ್ಕಿಕಂತ್ಯ ಸಿಗ್ಲೇ ಇಲ್ಲ, ಅಪರಾಧಿಗಳು ಅಂತ ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಮತ್ತೊಮ್ಮೆ ಅವರು ಎಸ್ ಐ ಟಿ ಮೊರೆ ಹೋಗಿದ್ದಾರೆ. ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಮೊನ್ನೆ ಮೊನ್ನೆ ತರ ನಾನು ಅವ್ರ ಅಕ್ಕನನ್ನ ಮಾತಾಡಿಸಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಈಗ ಮತ್ತೊಂದು ಸಪರೇಟ್ ವಿಡಿಯೋ ಮಾಡ್ತೀನಿ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಅದು. ಅದಕ್ಕೆ ಸಂಬಂಧಪಟ್ಟಾಗ ಒಂದು ದೂರು ಕೂಡ ಇದೀಗ ದಾಖಲಾಗಿದೆ.
ಅದರ ನಡುವೆ ಇದೀಗ ಬಾಹುಬಲಿ ಬೆಟ್ಟದ ಬಳಿ, ರತ್ನಗಿರಿ ಬೆಟ್ಟ ಅಂತ ಏನ್ ಕರಿತೀವಿ, ಅಲ್ಲೂ ಕೂಡ ಅಗಿಯಲಾಗಿತ್ತು. ಹದಿನಾರು ಹದಿನಾರು ಪಾಯಿಂಟ್ ಎ ಅಂತೇಳಿ ಗುರುತು ಹಿಡಿಯಲಾಗಿತ್ತು. ಅದರಲ್ಲಿ ವಿಪರೀತ ಮಣ್ಣಿದೆ, ಭೌಗೋಳಿಕವಾಗಿ ಅಲ್ಲಿ ಸಾಕಷ್ಟು ವ್ಯತ್ಯಾಸ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರೊಬ್ರು ಪ್ರಶ್ನೆಯನ್ನು ಮಾಡಿದ್ರು, ಸುಜಾತ ಭಟ್ ಪರ ವಕೀಲರು. ಅಲ್ಲಿ ಕಾಮಗಾರಿಗೆ ಸಂಬಂಧಪಟ್ಟಂತ ಮಣ್ಣನ್ನ ತಂದು ತುಂಬಲಾಗಿದೆ, ಅದು ಕೂಡ ಇತ್ತೀಚೆಗೆ ಆ ಮಣ್ಣನ್ನ ತಂದು ತುಂಬಲಾಗಿದೆ, ಬೇಕಾದಷ್ಟು ಮಣ್ಣನ್ನು ತುಂಬಿಟ್ಟಿದ್ದಾರೆ, ಅಲ್ಲಿ ಸಾಕ್ಷಿನಾಶದ ಪ್ರಯತ್ನ ಆಗಿದೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಸಂಬಂಧಪಟ್ಟ ಒಂದಷ್ಟು ಫೋಟೋ ವಿಡಿಯೋಗಳನ್ನು ಕೂಡ ಅವರು ರಿಲೀಸ್ ಮಾಡಿದ್ರು. ಮೇಲ್ನೋಟಕ್ಕೆ ಅದೇ ರೀತಿಯಲ್ಲೂ ಕೂಡ ಅಲ್ಲಿ ಕಾಣಿಸ್ತಾ ಇತ್ತು. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ ತಹಶೀಲ್ದಾರರನ್ನ ಎಸ್ ಐ ಟಿ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರಂತೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಇದಕ್ಕೆ ಸಂಬಂಧಪಟ್ಟ ವರದಿಯನ್ನ ಬಿತ್ತರಿಸಿದ್ದಾರೆ ಅವರು. ನನಗೆ ಬೇರೆ ಕಡೆಯಿಂದ ಏನು ಯಾವುದು ಮಾಹಿತಿ ಬರಲಿಲ್ಲ, ಅಂದ್ರೆ ತಹಶೀಲ್ದಾರ್ಗೆ ಪ್ರಶ್ನೆ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ ತಹಶೀಲ್ದಾರ್ಗೆ ಅವರು ಪ್ರಶ್ನೆ ಮಾಡಿದ್ದಾರಂತೆ. ಕಂದಾಯ ಭೂಮಿಯಲ್ಲಿ ನಿಯಮದ ಪ್ರಕಾರವಾಗಿ ಈ ರೀತಿಯಾಗಿ ವೇಸ್ಟ್ ಅನ್ನ ತೆಗೆದುಕೊಂಡು ಹೋಗಿ ಡಂಪ್ ಮಾಡುವ ಹಾಗಿಲ್ಲ, ಕಾಮಗಾರಿಗೆ ಸಂಬಂಧಪಟ್ಟಂತ ವೇಸ್ಟ್ ಅನ್ನ ತಗೊಂಡು ಹೋಗಿ ಅಂತದ್ರಲ್ಲಿ ವೇಸ್ಟ್ ಅನ್ನ ಡಂಪ್ ಮಾಡೋದಕ್ಕೆ ಹೇಗೆ ಅವಕಾಶವನ್ನ ಮಾಡಿಕೊಟ್ರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರಂತೆ. ಅದು ಕೂಡ ಇದಕ್ಕೆ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ನೋಡೋಣ, ಎಲ್ಲದಕ್ಕೂ ಕೂಡ ಒಂದಲ್ಲ ಒಂದು ದಿನ ಉತ್ತರ ಸಿಕ್ಕೇ ಸಿಗುತ್ತೆ. ಒಂದಷ್ಟು ದಿನಗಳ ಕಾಲ ಸುಳ್ಳು ವಿಜೃಂಭಿಸಬಹುದು, ಆದ್ರೆ ಸತ್ಯ ಹೊರಗಡೆ ಬಂದೇ ಬರುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಿರೋದು ಅದೇ. ಸತ್ಯ ಅಂದ್ರೆ ಹೀಗೆ, ಸತ್ಯ ಹೀಗೆ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅಸಲಿ ಸತ್ಯ ಏನಿದೆ ಅದು ಹೊರಗಡೆ ಬರಬೇಕು. ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಬೇಕು. ಅನ್ಯಾಯ ದೌರ್ಜನ್ಯವನ್ನ ಮಾಡಿದ್ರೆ ಅವ್ರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಲೇಬೇಕಾಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಒಂದು ವೇಳೆ ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.